ಬೆಲೆ ಏರಿಕೆಯನ್ನು ಮಾಡುತ್ತಿರುವಂತಹ ಸರ್ಕಾರಕ್ಕೆ ಗ್ಯಾರಂಟಿ ಹೆಸರಿನಿಂದ ಮೋಸ ಪ್ರೋಸ ಸರ್ಕಾರಕ್ಕೆ ನಾಟಾನ್ ಮಕ್ಕಳ ಕ್ಷೇತ್ರದಿಂದ ಹಮ್ಮಿಕೊಂಡಿರ್ತಕ್ಕಂತ ಈ ಒಂದು ರಸ್ತಾ ರೋಪ ಚಳವಳಿಯಲ್ಲಿ ಭಾಗವಹಿಸಿದ ಜಿಲ್ಲೆಯ ಕ್ರಿಯಾಶೀಲ ಅಧ್ಯಕ್ಷರಾದ ಆರ್ ಎಸ್ ಪಾಟೀಲ್ ಕುಚ್ವಾಳ ಅವರಿಗೆ ಜಿಲ್ಲಾ ಘಟಕದಿಂದ ನಾನು ತುಂಬ ಸ್ವಾಗತವನ್ನು ಬಯಸ್ತೇನೆ ಅನೇಕ ಸದಸ್ಯರಿಗೂ ಎಲ್ಲಾ ವಿಧಾನಸಭಾ ಕ್ಷೇತ್ರದ ಪ್ರಮುಖರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ

えっ <noise> <noise> ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಗ್ಯಾರಂಟಿ ಮೇಲೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದು ಜನರನ್ನ ಮೋಸ ಮಾಡಿ ಸುಮಾರು ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ಗೆದ್ದ ಮೇಲೆ ಲೋಕಸಭೆ ಚುನಾವಣೆ ವರೆಗೆ ಯಾವುದೇ ರೀತಿಯ ಬೆಲೆಗಳನ್ನ ಅವಾಗನು ಏರ್ಸಿದ್ರು ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷ ನಮ್ಮ ಜಿಲ್ಲಾ ಅಧ್ಯಕ್ಷ ಹೇಳದಂಗೆ ಇವತ್ತು ಮರಣ ಉತ್ತಾರೆ ಮ್ಯಾಗು ಸಹ ಅದನ್ನ ಒಂದು ಕಾಪಿ ತಗೋಬೇಕಾದ್ರೆ ಬೆಲೆ ನಾಚಿಕೆ ಎಟ್ ಇರ್ಬೋದು ಮರಣ ಉತ್ತಾರೆ ಪುಕಟ್ಟು ಕೊಡ್ಬೇಕು ಹುಟ್ಟಿದ ಉತ್ತಾರೆ ಪುಕಟ್ಟು ಕೊಡ್ಬೇಕು ಆದ್ರೂ ಸಹ ಟ್ಯಾಕ್ಸ್ ಹಾಕ್ತಾರ ಪ್ರದೇಶ ಉಪ್ಪಿನ ಮ್ಯಾಗ ಟ್ಯಾಕ್ಸ್ ಹಾಕಿದ್ರಲ್ಲ ಅದೇ ಮಾದರಿಯಲ್ಲಿ ಕಾಂಗ್ರೆಸ್ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ ಅವ್ರು ಹೇಳ್ತಾ ಇದ್ರು ನಾವ್ ಐದು ಕಿಲೋ ಹತ್ತು ಕಿಲೋ ಅಕ್ಕಿ ಕೊಡ್ತೀನಿ ಅಂದ್ರು ಕೊಡ್ಲಿಲ್ಲ ಐದು ಕಿಲೋದಟ್ಟೆ ರೊಕ್ಕ ಕೊಟ್ರು ಇವಾಗ ಇನ್ನು ಇನ್ನೂ ರೊಕ್ಕನೇ ಬರ್ತಾ ಇಲ್ಲ ಇವತ್ತು ಮಹಿಳೆಯರಿಗೆ ನಾವು ಉಚಿತ ಬಸ್ ಅಂದ್ರು ಅಲ್ಲಿ ಜಗಳಾಡು ನೋಡ್ಬಿಟ್ರ ಇವತ್ ಹೇಳಕತ್ತಾರೆ ನಾವು ನಿನ್ನೆ ಒಂದ್ ಕಮಿಟಿ ಮೀಟಿಂಗ್ ನಾಗ ಹೋಗಿದ್ದೆ ಇವತ್ತ ಬಹಳ ಮಹಿಳೆಯರಿಗೆ ಫ್ರೀ ಕೊಟ್ಟ ಮ್ಯಾಗ ಬಹಳ ಪಾಯ್ ಆಗೈತಿ ಕೆ ಎಸ್ ಆರ್ ಟಿ ಸಿ ಅಧಿಕಾರಿಗಳು ಹೇಳಿದ್ರು ನಾ ಹಂಗಾದ್ರೆ ಅಧಿಕಾರಿಗಳು ಹೇಳಿದೆ ಮತ್ತ ಗನ್ಸು ಫ್ರೀ ಕೊಟ್ರಿ ಇನ್ನೂ ಡಬಲ್ ಫೈದೆ ಆಗ್ತೈತೆ ಗಂಡಸಿರ್ ಏನ್ ಪಾಪ ಮಾಡ್ಯಾರ ಕೊಡ್ರಿ ನಮಗೂ ಕೊಟ್ರೆ ಲಾಭ ಆಗ್ತದೆ ನಮಗ ಬೇಡ ಬಡವರಿಗೆ ಯಾರು ಬಿ ಪಿ ಎಲ್ ಕಾರ್ಡ್ ಅದಾರ ಅವ್ರಿಗೆ ಕೊಡಬೇಕಾಗಿತ್ತು ಅಂದ್ರೆ ಕೇವಲ ಹೆಣ್ಮಕ್ಳಿಗೆ ಕೊಟ್ಟು ಬಿಟ್ರೆ ಆಯ್ತು ಮನೆಯನ್ನು ಎಲ್ಲ ಊಟ ಹಾಕ್ಸ್ತಾರ ಅಂತ ಹೇಳಿ ಇವತ್ತು ಏನು ಸಂಚ ಮಾಡಿ ಗ್ಯಾರಂಟಿ ಆದ್ಮೇಲೆ ಬಂಧುಗಳೇ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷ ಹೇಳದಂತೆ ಖಜಾನೆ ಖಾಲಿಯಾಗಿದೆ ಸಿದ್ದರಾಮಯ್ಯನವರ ಅರ್ಥಶಾಸ್ತ್ರ ಸಂಪೂರ್ಣ ವಿಫಲ ಆಗಿದೆ ಅವ್ರಿಗೆ ಮತ್ತೊಂದು ಪರ್ಯಾಯ ಇಲ್ಲ ಈಗಿಂದ ಒಮ್ಮಿಂದ ಒಮ್ಮ ತೆಗೆದು ಬಿಟ್ರ ಗ್ಯಾರಂಟಿಯಿಂದ ಹಿಂದೆ ಬಂದ್ರ ಎಲ್ಲಾ ಜನ ಚೀ ಮಾರಿ ಹಾಕ್ತಾರದ ಗುಡ್ತೀವಿ ನಮ್ಮ ರಾಹುಲ್ ಗಾಂಧಿ ಹೇಳಿದ್ರಲ್ಲ ಟಕಾ ಟಕ್ಟಾ ಕಟ್ ಕಟ ಕಟ್ ಕಟ ಕಟ್ ಈಗೆಲ್ಲಾ ಕಾಂಗ್ರೆಸ್ ಆಫೀಸ್ ಬಂದು ಹೋಗಿ ನಮ್ಮ ಹೆಣ್ಣುಮಕ್ಳ ನಿಂದಿರಬೇಕು ಏ ಕಟಾ ಕಟ್ ಕಟ ಕಟ್ ಕೊಡ್ತೀವೋ ಪಟಾ ಪಟು ಪಟ್ ಜ ಬಡಿಬೇಕು ಅದಕ್ಕ ನಿಂಗ ಇವತ್ತು ದೇಶದಲ್ಲಿ ಅವ್ರು ನ್ಯೂಸ್ ಮಾಡಿದ್ರು ಇವತ್ತು ರಾಜ್ಯದಲ್ಲಿ ಇವರು ಮೋಸ ಮಾಡಿ ಹೊತ್ತು ನೋಡ್ರಿ ಡೀಸೆಲ್ ಪೆಟ್ರೋಲ್ ಅಟ್ಟೆ ಎಲ್ಲ ಎಲ್ಲಾ ತರಗಳು ಏರ್ತವೆ ಅದನ್ನ ನೋಡ್ಬಿಟ್ರೆ ನಮ್ ಜಿಲ್ಲಾಧ್ಯಕ್ಷ ಹೇಳದ್ ಕಾಯಿಪಲ್ಯ ಇರ್ತದೆ ಹಾಲು ಇರ್ತದೆ ಯಾಕಂದ್ರೆ ಎಲ್ಲದೂ ಟ್ರಾನ್ಸ್ಪೋರ್ಟೇಶನ್ ಬೇಕು ಇವತ್ತು ರಾಷ್ಟ್ರೀಯ ಹೆದ್ದಾರಿ ನಾವು ಬಂದ್ ಮಾಡಿದ್ವಿ ಎದಕ್ಕಪ್ಪ ಅಂದ್ರ ಇವೇನು ವಾಹನಗಳು ಇವಕ ಇವತ್ತು ಬೆಲೆ ಏನದ ಡೀಸೆಲ್ ರೇಟ್ ಏನಿದ್ರಿಂದ ಆ ವಾಹನ ಮಾಲೀಕರಿಗೂ ದೊಡ್ಡ ತೊಂದರೆ ಪ್ರತಿಯೊಬ್ಬ ಗ್ರಾಹಕರಿಗೂ ತೊಂದರೆ ಅದಕ್ಕೆ ಸರ್ಕಾರ ಇವತ್ತು ಇವತ್ತೇನ್ ಮಾಡ್ಲಕ್ಕ ಲೂಟಿ ನಿನ್ನೆ ನಾ ಹೇಳಿದಲ್ಲ ಸುಮಾರು ಹದಿಮೂರು ಎಕರೆ ಸುಮಾರು ಎಂಟತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿ ಇಬ್ರು ಮಂತ್ರಿಗಳು ಕೂಡಿ ಅದು ಕಂದಾಯ ಮಂತ್ರಿ ವಿಧಾನಸಭಾ ಕ್ಷೇತ್ರದಾಗ ಡುಪ್ಲಿಕೇಟ್ ಉತ್ತಾರೆ ಡೂಪ್ಲಿಕೇಟ್ ಎಲ್ಲಾ ಮಾಡಿ ಇವತ್ತು ಆ ಭೂಮಿಯನ್ನು ಕಬಳಿಸಿದ್ದಾರೆ ಅವರೆಲ್ಲ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ಬೇಕು ರಿಪೋರ್ಟ್ ಕೊಟ್ಟರು ಸಹಿತ ಸರ್ಕಾರ ಏನು ಕ್ರಮ ತಗೊಳ್ಳಿ ಅಂದ್ರೆ ಇದಕ್ಕ ನೇರವಾಗಿ ಮುಖ್ಯಮಂತ್ರಿಗಳೇ ಜವಾಬ್ದಾರಿ ಆಗ್ತಾರೆ ಮುಖ್ಯಮಂತ್ರಿಗಳು ಅದನ್ನು ತನಿಖೆ ಮಾಡಿಸಬೇಕು ಸಿ ಬಿ ಐ ಕೊಡಬೇಕು ಸರ್ಕಾರದ ಹದಿಮೂರು ಎಕರೆ ಅಂದ್ರೆ ಸಾವಿರಾರು ಕೋಟಿ ಒಂದು ಎಕರೆ ಅಂದ್ರೆ ಆ ಜಾಗ ಇತ್ತಲ್ಲಿ ಸುಮಾರು ಐದು ನೂರು ಕೋಟಿ ರೂಪಾಯಿಗೆ ಒಂದು ಎಕರೆ ಇದೆ ಅದಕ್ಕೆ ಬಂದ್ಗಳೇ ಎಲ್ಲರೂ ನಮ್ಮ ಸಕ್ರಿಯ ಮಂತ್ರಿ ಬಾಳ್ ದೊಡ್ಡ ದೊಡ್ಡ ಹೇಳ್ತಿದ್ದ ಅವನು ಒಂದು ದೊಡ್ಡ ಹೋರಣೆ ಮಾಡ್ಯಣ್ಣ ಬರ್ತೈತ್ ಅವನು ಅವನು ಬಾಗಿಲು ಕೂಡ ಹೋಗಿ ಏನೋ ರಾಜ್ಯ ಹೊಡೆದೇ ಹೊಡೆದ ಹೆಸರಿ ಅವ್ರಿಗೆ ಧ್ವಜ ಕೇಸರಿ ಆಯ್ತು ಯಾಕಂದ್ರೆ ಹೆಂಗಂದ್ರ ನೂರ್ ನೂರ ಐವತ್ ಕೋಟಿ ರೂಪಾಯಿ ಎಲ್ಲ ಸಕ್ರೆ ಕಾರ್ಖಾನೆ ರೊಕ್ಕ ಹೊಡೆದ ಎ ಪಿ ಎಂ ಸಿ ವ್ಯಾಪಾರಸ್ಥರ ಕಡೆ ಬಿಜಾಪುರ ಎ ಪಿ ಎಂ ಸಿ ವ್ಯಾಪಾರ ರೊಕ್ಕ ಹೊಡದ ಅದ ಅನ್ಸುತ್ತಾರ ವ್ಯಾಪಾರಸ್ತ್ರ ಹೇಳಕ ಏನ್ ನಾವೇ ಹೋಗ್ಬಟ್ಟು ಬಂದಿವ್ರಿ ಅವನಿಗೆ ಹೇಳಿ ಎಲ್ಲಾ ಕಡೆ ಎ ಪಿ ಎಂ ಸಿ ಕಲೆಕ್ಷನ್ ಕಲೆಕ್ಷನ್ ಮಾಸ್ಟರ್ ಹೆಚ್ಚಾಗಿ ಹೆಚ್ಚು ಕಾಂಗ್ರೆಸ್ ನ ಮಂತ್ರಿಗಳೇನದಾರಲ್ಲ ಅವರೆಲ್ಲ ಅಕ್ರಮ ವ್ಯವಹಾರನಾಗ ತೊಡ್ಬಿಟ್ಟಾರ ನೋಡಿ ಇವತ್ತು ವಾಲ್ಮೀಕಿ ಈ ನಿಗಮದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಎಷ್ಟಿ ಜನಾಂಗದ ಅಭಿವೃದ್ಧಿಗಾಗಿ ಎಷ್ಟಿ ಜನಾಂಗದ ಅಭಿವೃದ್ಧಿಗಾಗಿರುವಂತ ನಮ್ಮ ಜಿಲ್ಲಾಧ್ಯಕ್ಷ ಹೇಳದಂಗೆ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಗ್ಯಾರಂಟಿಗೆ ಹಾಕಿದ್ರು ಇವತ್ತು ದಲಿತರಿಗಾಗಿ ಆರೋ ಕಾಲಿಗಳಿಗೆ ಮಾಡೋ ರಸ್ತೆ ಇರ್ಬೋದು ಅವ್ರಿಗೆ ಉದ್ಯೋಗ ಕೊಡುವಂತದ್ದು ವಾಹನ ಕೊಡೋಂತ ಎಲ್ಲ ಗಂಗಾ ಕಲ್ಯಾಣ ಎಲ್ಲಾ ಬಂಗ್ಬಿಟ್ಟವು ಯಾಕಂದ್ರೆ ಅದನ್ನೆಲ್ಲ ಗ್ಯಾರಂಟಿ ಗ್ಯಾರಂಟಿ ಹಾಕಿಬಿಟ್ರು ವಾಲ್ಮೀಕಿ ಇದ್ರಾಗಂತೂ ನೂರ ಎಂಬತ್ತ ನೂರ ಎಂಬತ್ತೇಳು ಕೋಟಿ ಹೈದರಾಬಾದ್ ಆಂಧ್ರದಾಗ ಅಲ್ಲಿ ಎಲ್ಲಿ ಜಮಾಗ ಕು ಪತ್ತಾರ ಅಂಗಡಿಯಾಗ ಬಾರ್ ದಾರುವುದ್ ಅಂಗಡಿಯಾಗ ಯಾಕ ಪೆಟ್ರೋಲ್ ಪಂಪ್ ನಾ ಯಾಕಂದ್ರ ಪತ್ತಾರ ಅಂಗಡಿಯಾಗ ಅಲ್ಲಿ ಅಲ್ಲಿ ಇಲೆಕ್ಷನ್ಕ ಬಂಗಾರ ಕೊಡ್ಲಕ ದಾರು ಅಂಗಡಿಯಾಗ ಗಂಡಸರಿಗೆ ದಾಳು ಕೊಡಿಲಾಕ ಹೆಣ್ಮಕ್ ಪತ್ತಾರ ಅಂಗಡಿ ಗಣಸರಿಗೆ ದಾಳುವಂಗಡಿ ಇನ್ನೊಂದು ಎರಡು ಜಮಾ ಆತ್ರಿ ಪೆಟ್ರೋಲ್ ಪಂಪ್ ನ ಪೆಟ್ರೋಲ್ ಪ್ರಚಾರಕ ಒಂಬತ್ತು ಖಾಸಗಿ ಕಂಪ್ನಿ ನೋಡ್ರಿ ಎಸ್ ಸಿ ಎಸ್ ಟಿ ಬಗ್ಗೆ ಹೇಳ್ತಾರ ಬಿಜೆಪಿ ಅಧಿಕಾರಕ್ಕೆ ಬಂದ್ರ ಸಂವಿಧಾನ ಚೇಂಜ್ ಮಾಡ್ತಾರ ಅಂತೇಳಿ ನಾ ಇವತ್ತು ಹೇಳ್ತಾ ಇದೀನಿ ನಮ್ಮ ನರೇಂದ್ರ ಮೋದಿ ಅವರು ಭಾರತೀಯ ಜನತಾ ಪಾರ್ಟಿ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನ ಸೂರ ಚಂದ್ರಿಗೆ ಈ ದೇಶದಲ್ಲಿ ಇದ್ದೇ ಇರ್ತದೆ ನಾವು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಬಂದಿಲ್ಲ ನಾವು ದಲಿತರ ಉದ್ಧಾರ ಮಾಡಬೇಕು ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಕಣ್ ಕನ್ಸ್ಕಂಡ ಅಂತ ಭಾರತ ನಿರ್ಮಾಣ ಆಗಬೇಕು ನೀರು ಕಂಡಂತ ಭಾರತ ಬೇಡ ನಮಗ ನೀರು ಮಾಡಿದಂತ ದೊಡ್ಡ ಅಂದ್ರ ಹನ್ನೆರಡು ಲಕ್ಷ ಎಕರೆ ಒಕ್ಕ ಪಾಸ್ತಿ ಮಾಡ್ಯಾನ ನಮ್ಮ ದೇಶದ ರೈಲ್ವೆ ದಲ್ಲಿ ಹದಿನೈದು ಲಕ್ಷ ಎಕರೆ ಐತಿ ಇಂಡಿಯನ್ ಆರ್ಮಿ ಕೈಯಾಗ ಹದಿನೆಂಟು ಲಕ್ಷ ಐತಿ ಹನ್ನೆರಡು ಲಕ್ಷ ಎಕರೆ ಒಕ್ಕ ಪಾಸ್ತಿ ಮಾಡ್ಯಾನೇ ನಿಮ್ಮ ಮನಿ ನಾಳೆ ಬಂದು ಇದು ನಮ್ದು ರೊಕ್ಕ ಅಂದ್ರೆ ನೀವು ಕೋರ್ಟಿಗೆ ಹೋಗ್ಲಿಕ್ಕೆ ಬರೋದಿಲ್ಲ ನೀವು ಎಲ್ಲಿ ಹೋಗ್ಬೇಕಂದ್ರೆ ಟ್ರಿಬ್ಯುನಲ್ ಐತ್ ಬೆಳಗಾವಿ ಬಂದು ಅಲ್ಲಿ ಅದ್ರದ ಜಡ್ಜ್ ಸಾಬ ಸೆಕ್ರೆಟರಿನ ಸಾಬ ನಿಮ್ಗೆ ಹೆಂಗ್ ಸ್ನೇಹ ಸಿಗ್ತದ ಇಲ್ಲಿ ಒಬ್ಬ ದಲಿತರು ವಕೀಲ್ ಸಾಬ ಕಸಬೋಣ ಸಾಬ ಕೊಡಾವ್ ಹಿಂದೂ ಇಲ್ಲೇ ಒಂದು ನಮ್ಮ ದಲಿತರು ಮನಗುಳ ಯಕ್ಷನವರು ಒಂದು ಸಮುದಾಯ ಭವನಕ್ಕ ಬರೀ ನೂರು ಬಾಯಿ ನೂರು ಜಾಗ ಅದು ಸರ್ಕಾರ ತೈತಿ ಸೆಕ್ರೆಟರಿನು ಸಾಹಬ ನಿಮ್ಗೆ ಹೆಂಗ್ ಸ್ನೇಹ ಸಿಗ್ತದ ಇಲ್ಲಿ ಒಬ್ಬ ದಲಿತರು ಹಾ ವಕೀಲ್ನು ಸಾಬ ಕಸಬನು ಸಾಬ ಹಿಂದೂ ಇಲ್ಲೇ ಒಂದು ನಮ್ಮ ದಲಿತರು ಮನಗುಳ ಯಕ್ಷನವರು ಒಂದು ಸಮುದಾಯ ಭವನಕ್ಕ ಬರೀ ನೂರ್ ಬಾಯಿ ನೂರ್ ಜಾಗ ಅದು ಸರ್ಕಾರ ತೈತಿ ಡಿ ಸಿ ಆಫೀಸ್ ನಾಗ ಎಲ್ಲರೂ ಒಕ್ಕಪ್ಪತ್ತಿಲ್ಲ ಅದನ್ನ ನಮ್ ದಲಿತರಿಗೆ ಒಂದು ಬಾಬು ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಮುದಾಯ ಭವನ ಮಾಡ್ಲಿಕ್ಕೆ ಕೊಡ್ಲಿಲ್ಲ ಮಕ್ಕಳು ವಿರೋಧ ಮಾಡಿದ್ರು ದೇಶವರ ಮುಂದೆ ಒಪ್ಕೊಂಡ್ರು ಹಿಂದ್ರಗಡೆ ಇಲ್ಲ ಹೋಗಲಿ ಹೋಗಿಸ್ತೇವೆ ತಗೊಂಡ್ರು ನಾನು ಹೇಳಿದ ದಲಿತ ಸಮಾಜದವ್ರಿಗೆ ಅವರಿಗೆ ಒಳ್ಳೆ ಒಂದು ಜಾಗ ಕೊಟ್ಟು ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನ ಕಟ್ಟೇ ಅಂತ ಮಾತನ್ನು ಅವ್ರಿಗೆ ಹೇಳಿದ್ದೀನಿ ಅದೇ ರೀತಿ ನಾವು ಹೈಕೋರ್ಟ್ಗೆ ಹೋಗ್ತೀವಿ ಚಾಲೆಂಜ್ ಮಾಡ್ತೇವೆ ಅದನ್ನ ನಾವು ಬಿಜಾಪುರದಾಗ ಎಷ್ಟು ಬಕ ಪಾಸ್ತಿ ಮಾಡ್ಯಾರ ಅದನ್ನ ಎಲ್ಲ ನಾ ಪ್ರಧಾನಮಂತ್ರಿಗಳು ನಾಳೆ ಪತ್ರ ತಯಾರು ಮಾಡಿದ್ದೀನಿ ನಾಳೆ ಪ್ರಧಾನ ಮಂತ್ರಿಗೆ ನಾನು ಪತ್ರ ಬರೆಯಿ ದೇಶದಲ್ಲಿರುವಂತ ಹನ್ನೆರಡು ಲಕ್ಷ ಎಕರೆ ವಾಪಸ್ ತಗೋಬೇಕು ಅಲ್ಲಿ ದಲಿತರಿಗೆ ಹಿಂದುಳಿದವರಿಗೆ ಮನೆ ಇಲ್ಲಾಡ್ದವ್ರಿಗೆ ಒಳ್ಳೆ ಮನೆ ಕಟ್ಟಿ ಕೊಡುವಂತ ಕಾರ್ಯಕ್ರಮದ ಆಸ್ಪತ್ರೆ ಅಂದಾಗ ದಲಿತರಿಗೆ ನ್ಯಾಯ ಸಿಕ್ಕಂಗ ಆಗ್ತದೆ ಅಂಬೇಡ್ಕರ್ ಅವರು ಹೇಳಿದ್ರು ಅವಾಗೆ ಇಲ್ಲಿರುವವ್ರನ್ನ ಸಾಪಡನೆಲ್ಲ ಪಾಕಿಸ್ತಾನ ಕಳ್ಸ್ರಿ ಆ ಕಡೆ ಇರುವ ಹಿಂದೂ ದಲಿತನ ಭಾರತಕ್ಕೆ ತಗೊಂಡ್ಬಿಡತ್ತ ಅವಾಗ ಯಾರ ಅದನ್ನ ಯಾರು ಹೇಳುದಿಲ್ಲ ಬಿಜೆಪಿ ಬಂದ್ರ ಕಾಶ್ಮೀರ್ ಮುನ್ನೂರ ಎಪ್ಪತ್ ತೆಗೆದಿವಿ ಯಾಕೆ ತಗದೀವಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಿತ್ತು ಅವರು ವಿರೋಧ ಮಾಡಿದ್ರೆ ಅದಕ್ಕೆ ಅದಕ್ಕೆ ಬಂದುಗಳೇ ಕರ್ನಾಟಕದಲ್ಲಿ ಈ ಸರ್ಕಾರ ಬರೇ ಭ್ರಷ್ಟಾಚಾರ ಎಮ್ ಎಲ್ ಯಾರು ಸಮಾಧಾನ ಇಲ್ಲ ಡೆವಲಪ್ಮೆಂಟ್ ಏನು ಇಲ್ಲ ಏನು ಕೇಳಿದ್ರು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಇಬ್ರು ಏನಾಯ್ತಾರೆ ಎಲ್ಲ ಗ್ಯಾರಂಟಿ ರೊಕ್ಕ ಯಾರು ಕೇಳತಕ್ಕದ್ದಲ್ಲ ಹಂಗಾದ್ರೆ ಕರ್ನಾಟಕದ ನೀರಾವರಿ ಒಂದ್ ರೂಪಾಯಿ ಬಿಡುಗಡೆ ಇಲ್ಲ ಇವತ್ತು ಆಲಮಟ್ಟಿಯಲ್ಲಿ ಸಹಿತ ಗುತ್ತಿಗೆದಾರ ಉಪಾಸ ಕೂತಾರ ಯಾಕಂತ ಅಲ್ಲಿಂದ ಅಲ್ಲಿ ಡೆವಲಪ್ಮೆಂಟ್ ಯಾವುದೇ ಟೆಂಡರ್ ಕರಲಗಾರ ಈ ರೀತಿ ಕರ್ನಾಟಕ ದಿವಾಳಿ ಆಗಿದೆ ನಾವು ಅಂದೇ ಸಿದ್ದರಾಮಯ್ಯ ಹೇಳ್ತೀನಿ ನೀವು ಜನರ ಮೇಲೆ ಹೊರೆ ಆಗೋಕ್ಕಿಂತ ನೀವೇ ಜಾಗವನ್ನು ಬಿಟ್ಟು ಕರ್ನಾಟಕ ವಿಧಾನಸಭೆಯನ್ನು ವಿಸರ್ಜನೆ ಮಾಡ್ಬೇಕಂತ ಹೇಳಿ ನಾನು ಆಗ್ರಹ ಮಾಡ್ತೀನಿ ಅದೇ ರೀತಿ ರಾಜ್ಯಪಾಲರಿಗೂ ಸಹ ನಾವು ವಿನಂತಿ ಮಾಡ್ಕೊತೀವಿ ಕರ್ನಾಟಕದಲ್ಲಿ ಯಾವುದೇ ಕಾನೂನು ವ್ಯವಸ್ಥೆ ಇಲ್ಲ ಹಿಂದೂಗಳ ಮೇಲೆ ಅಲ್ಲಲ್ಲಿ ಬಹಳಷ್ಟು ದಬ್ಬಾಳಿಕೆ ಗುಂಡಾಗಿರಿ ಪಾಕಿಸ್ತಾನ ಪರ ಘೋಷಣೆ ಕೊಡುದು ಇವೆಲ್ಲ ರಾತ್ರಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ ಈ ರೀತಿ ಎಲ್ಲಾ ಮೇಲೆ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಬೇಕು ಸರ್ಕಾರನು ವಜಾ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡಿ ಎಷ್ಟೋ ದಿನವರಿಗೆ ಶಾಂತ ರೀತಿಯಿಂದ ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿ ವಿರುದ್ಧ ಸಾವಿರಾರು ವಾಹನಗಳು ನಿಂತಿರ್ತವೆ ನಾವು ಇಷ್ಟಕ್ಕೆ ಈ ಹೋರಾಟವನ್ನು ಸ್ಥಗಿತಗೊಳಿಸಿ ನಾವು ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ತಕ್ಷಣ ಏನು ಬೆಲೆ ಇರಿಸಿದ್ರೆ ಎಲ್ಲ ವಾಪಸ್ ತಗೋಬೇಕು ಏನು ಸಬ್ರೆಸ್ ಮೇಲೆ ಎಲ್ಲ ಏನು ಹೆಚ್ಚಿನ ಇದು ಮಾಡಿದ ಎಲ್ಲ ವಾಪಸ್ ತಗೋಬೇಕು ಗ್ಯಾರಂಟಿ ಈ ಯೋಜನೆಗಳನ್ನ ಸರಿಯಾಗಿ ಮಾಡದೇ ಇದ್ರೆ ರಾಜೀನಾಮೆ ಹೇಳಿ ನಾವು ವಿನಂತಿ ಮಾಡಿಕೊಂಡು ನಾನು ನಾಡ್ರಿ ಜೈಲೋ ಭಾರತ್ ಪಟಾಕಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತೀಯ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರಿಗೆ